ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, 2024 ಮತ್ತು 25ನೇ ಸಾಲಿನಲ್ಲಿ SSLC, PUC, diploma, degree pass ಆದಂಥ ವಿದ್ಯಾರ್ಥಿಗಳು ಯಾರೆಲ್ಲ SC ST category ಹೊಂದಿರ್ತಾರೋ, ಅವರು 60%ಕ್ಕಿಂತ ಮೇಲೆ ಯಾರು ಪರ್ಸೆಂಟೇಜನ್ನು ತೆಗೆದಿರ್ತಾರೋ ಅವರು ಈ ಅಪ್ಲಿಕೇಶನ್ಸನ್ನು ಹಾಕಬೋದು. ಸುಮಾರು 15,000ದಿಂದ 35,000ದವರೆಗೂ ಅಮೌಂಟನ್ನು ಇದು scholarship ಮೂಲಕ ಇದು ನೀಡ್ತಾ ಇದ್ದಾರೆ. SSP scholarship ಬಿಟ್ಟು ಇದು ಮಾಮೂಲಿ prize money ಅಂತ ಸಪ್ರೇಟಾಗಿ ಬಿಟ್ಟಿದ್ದಾರೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂಥ ನೋಟಿಫಿಕೇಷನ್ಗೆ ಇದೇ ಥರನ ನಿಮಗೆ ವಿಡಿಯೋ ಸಿಗುತ್ತೆ. ಸ್ನೇಹಿತರೆ, ಪ್ರತಿ ವರ್ಷವೂ ಈ ಥರ ಅಪ್ಲಿಕೇಶನ್ಸನ್ನು ಬಿಡುಗಡೆ ಮಾಡ್ತಾರೆ. ಯಾರೆಲ್ಲ 60%ಕ್ಕಿಂತ ಮೇಲೆ ಪಡೆದಿರುವಂಥ ವಿದ್ಯಾರ್ಥಿಗಳು ಈ ಪ್ರೋತ್ಸಾಹಧನಕ್ಕೆ ಅಪ್ಲಿಕೇಶನ್ಸನ್ನು ಹಾಕಬಹುದು. ಇದು ಬಂದ್ಬಿಟ್ಟು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಇದು ಅಪ್ಲಿಕೇಶನ್ಸನ್ನು ಬಿಡುಗಡೆ ಮಾಡ್ತಾರೆ. ಈ ಅಪ್ಲಿಕೇಶನ್ಸ್ ಹಾಕೋದಲ್ದೇ ನೀವೆಲ್ಲ ಯಾರೆಲ್ಲ ತುಂಬ ಜನ ಪ್ರೀವಿಯಸ್ ಇಯರ್ ಅಪ್ಲಿಕೇಶನ್ಸ್ ಅಮೌಂಟನ್ನು ಬಂದಿಲ್ಲ. ಯಾಕಂದರೆ ನಾವು ಅಪ್ಲಿಕೇಶನ್ಸನ್ನು ಸಬ್ಮಿಟ್ ಮಾಡಾದಮೇಲೆ ಅದನ್ನು ಅಪ್ಲಿಕೇಶನ್ ಅಕ್ನಾಲಜ್ಮೆಂಟ್ ಮೇಲೆ ಸೀಲು ಸಿಗ್ನೇಚರನ್ನು ಹಾಕ್ಸ್ಕೊಂಡು, ಅಂದರೆ ನೀವು ಯಾವ ಸ್ಕೂಲಲ್ಲಿ ಓದಿರ್ತೀರ, ಈ ಪ್ರೆಸೆಂಟ್ SLC ಮೇಲೆ ಹಾಕ್ತೀರಿ ಅಂತಂದರೆ SLC ಯಾವ ಸ್ಕೂಲಲ್ಲಿ ಪಾಸ್ ಆಗಿದ್ರೆ ಆ ಸ್ಕೂಲ್ಗೆ ಹೋಗ್ಬಿಟ್ಟು ಸೀಲು ಸಿಗ್ನೇಚರನ್ನು ಹಾಕ್ಸ್ಕೊಂಡು ಸಮಾಜ ಕಲ್ಯಾಣ ಇಲಾಖೆ ಹೋಗ್ಬಿಟ್ಟು ಅದನ್ನು ಸಬ್ಮಿಟ್ ಮಾಡಬೇಕು ಆ ಅಪ್ಲಿಕೇಶನನ್ನು. ಅದು ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಒಂದು ಫೋಟೋ ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಇಷ್ಟನ್ನು ಹೋಗ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆ ಆಫೀಸಿಗೆ ಅದನ್ನು ಸಬ್ಮಿಟ್ ಮಾಡಿದರೆ ಮಾತ್ರ ಅಮೌಂಟ್ ಬರುತ್ತೆ. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ಅಮೌಂಟ್ ಬರೋದಿಲ್ಲ. ಇದು ಎಷ್ಟೋ ಜನ ಇದನ್ನು ಅಪ್ಲಿಕೇಶನ್ಸನ್ನು ಸಮಾಜ ಕಲ್ಯಾಣ ಇಲಾಖೆ ಆಫೀಸಿಗೆ ಸಬ್ಮಿಟ್ ಮಾಡಲ್ಲ, ಆ ಕಾರಣದಿಂದಾಗಿ ಅದು ಅಮೌಂಟ್ ಬರೋದಿಲ್ಲ. ಸೊ ಅದೇ ರೀತಿಯಾಗಿ ಅದು ಅಪ್ಲಿಕೇಶನ್ಸ್ ಹಾಕಾದ್ಮೇಲೆ ಎಲ್ಲೆಲ್ಲೆಲ್ಲ ಕೊಡಬೇಕು ಅನ್ನೋದು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೀನಿ. ಇವಾಗ ಅಪ್ಲಿಕೇಶನ್ ಹಾಕಬೇಕಂದ್ರೆ ಡಾಕ್ಯುಮೆಂಟ್ಸ್ ಏನು ಬೇಕಂದರೆ, SLC pass ಆದ ವಿದ್ಯಾರ್ಥಿಗಳಿಗೆ ಆಧಾರ್ ಕಾರ್ಡು ಮೇನಾಗಿ, ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥ phone number, SLC marks card, caste income certificate, ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ಮತ್ತು PUC pass ಆದಂಥ ವಿದ್ಯಾರ್ಥಿಗಳು, PUC ಆಗಿರ್ಬೋದು, ITI ಇಲ್ಲ ಡಿಪ್ಲೊಮೊ ಯಾವುದೇ ಪಾಸ್ ಆದಂಥ ವಿದ್ಯಾರ್ಥಿಗಳು ITI marks card ಇಲ್ಲ ಡಿಪ್ಲೊಮೊ ಇಲ್ಲಾಂದರೆ second PU marks card, caste income certificate, ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ಮತ್ತು ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಲಿಂಕ್ ಇರಲೇಬೇಕು. degree pass ಆದಂಥ ವಿದ್ಯಾರ್ಥಿಗಳು degree marks card, SLC marks card, PUC marks card ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು, ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ ತೆಗೆದುಕೊಂಡ್ರೆ ಅಪ್ಲಿಕೇಶನ್ಸನ್ನು ಹಾಕ್ಬೋದು. ಈಗ ಆಲ್ರೆಡಿ ಅಪ್ಲಿಕೇಶನ್ಸನ್ನು ಬಿಡುಗಡೆ ಮಾಡಿದ್ದಾರೆ. ಅಪ್ಲಿಕೇಶನ್ ಇನ್ನೇನು ಒಂದು ತಿಂಗಳು, ಒಂದೂವರೆ ತಿಂಗಳು ಒಳಗಡೆ ಕ್ಲೋಸ್ ಆಗುತ್ತೆ. ದಯವಿಟ್ಟು ಬೇಗ ಬೇಗ ಹಾಕಿಸ್ಬಿಟ್ಟು ಆ ಸಬ್ಮಿಟನ್ನು ಮಾಡ್ಬೋದು. ನಾ ಅಪ್ಲಿಕೇಶನ್ ಹಾಕಾದ್ಮೇಲೆ ನಿಮ್ಮ ಹತ್ತಿರದ ಅಡ್ರೆಸ್ಸಿಗೆ ಹೋಗ್ಬಿಟ್ಟು, ನಾನು ಹೇಳಿದ್ನಲ್ಲ, ಸಮಾಜ ಕಲ್ಯಾಣ ಇಲಾಖೆ ಆಫೀಸು ಇಲ್ಲಾಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸು, ಅಲ್ಲಿ ಹೋಗಿ ಈ ಅಪ್ಲಿಕೇಶನ್ಸನ್ನು ಸಬ್ಮಿಟ್ ಮಾಡಿದರೆ ಮಾತ್ರ ನಿಮ್ದು ಅಮೌಂಟ್ ಬರುತ್ತೆ. ವಿತಿನ್ 3 ಮಂತ್ಸ್ ಒಳಗಡೆ ಬರುತ್ತೆ ಅಮೌಂಟು. ಇದು ಡಿಲೇ ಮಾಡಲ್ಲ ಅದು ಯಾವುದೇ ಕಾರಣಕ್ಕೂ. ನೀವು ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ 3 ಮಂತ್ಸ್ ಒಳಗಡೆ ಅಮೌಂಟ್ ಬರುತ್ತೆ. Thank you friends.